ಸರ, ಇದು ಎಷ್ಟು ತಿಂಗಳದ ಪ್ಲಾಟ್ ಇದೆ? ಯಾವಾಗ ನಾಟಿ ಯಾವಾಗ ಮಾಡಿರಿ ರೀ?
ಇದು ಜೂನ್ 25 ನೋಡಿರಿ.
ಜೂನ್ 25ಕ್ಕೆ ರೀ.
ಹಾಂ, 24ರಾಗ ರೀ.
ಹಾಂ, 2024ರಾಗ ರೀ. ಹಾಂ ಹಾಂ. ಇದನ್ನು ಪ್ಲ್ಯಾನಿಂಗ್ ಇಟ್ಟು ಮಾಡಿರೋ ಏನು ಅಂದಾಜು ಒಟ್ಟು ಎಷ್ಟು ಬಂದೈತಿ ಒಟ್ಟು ಇದ್ರಲ್ಲಿ ಪ್ರಕಾರ ಮಾಡಿರಿ?
ಅಂದ್ರೆ ಇದು ಸ್ವಲ್ಪ ಪ್ಲ್ಯಾನಿಂಗ್ ಇಟ್ಟು ಮಾಡಿದ್ದಾರೆ.
ಅಂದ್ರೆ ಎಷ್ಟು ಟಾರ್ಗೆಟ್ ಎಷ್ಟು ಐತ್ರಿ ಇದು ನಿಮ್ದು ರೀ?
ಹಾಂ, ಟಾರ್ಗೆಟ್ ರೀ ಇದು ಹೋದ ಸಲ ಇದ್ದಾಗ 80 ಬೀತ್ರಿ ಇಲ್ಲಿ.
ಹಾಂ ಹಾಂ ರೀ.
ಈ ಸಲ ಒಂದು 85ರ ಮೇಲೆ 90ರ ತನಕ ಆಗ್ಬೋದು, 85ರ ಕನಿಷ್ಠ ಹೆಚ್ಚು ಆಗ್ಬೋದು ಅಂತೇಳಿ ಒಂದು
ಹ್ಞೂ
ನಿಮ್ಮ ಟಾರ್ಗೆಟ್ ರೀ ಎಷ್ಟು ಐತಿ? 100 ಟನ್ ಐತಿರೋ?
90 ರೀ.
ಈಗ ನೀವು ಟಾರ್ಗೆಟ್ ಇಡಾಗ 90 ತಂದು ಮಾಡಿದ್ರೆ ಬೀಳತೈತಿ ಎಷ್ಟು ತಂದು ನಿಮ್ಮ ಇದು ಮಾಡಬೇಡ್ರಿ.
ನಾವು ಈ ಥರದ ಟಾರ್ಗೆಟ್ 100 ಟನ್ದು ಇಟ್ಟಿಲ್ಲ ರೀ. ಒಟ್ಟು ಹೋದ ವರ್ಷಕ್ಕಿಂತ ಚಲೋ ಮಾಡ್ಬೇಕಂತ ಇಟ್ಟಿದ್ದೀವಿ ರೀ.
ಹಾಂ,
ಹ್ಞೂ ಹ್ಞೂ ಒಟ್ಟು
ಆದ್ರೆ ನಮ್ದು ಇದು ಕಾಣ್ಸಕ್ಕೈತಿ,
ಒಟ್ಟು
ಪ್ರತಿ ವರ್ಷ.
ನಮ್ಗೆ ಅಂದಾಜು ಹತ್ತಕೈತಿ, ಒಂದು 90 ತನಕ ಇರ್ಬೋದು ಅಂತೇಳಿ.
ಹಾಂ.
ಹಾಂ, ಒಟ್ಟು ನಿಮ್ಮ ಒಟ್ಟು ಫೈನಲ್ ಟಾರ್ಗೆಟ್ ಅಂದ್ರೆ ಒಟ್ಟು ಈ 100 ಟನ್ ಹಿಂಗೆ ಮಾಡಬೇಕು ಅಂತ ಅನ್ನುವಂಥ ವಿಚಾರಲೇ ಮಾಡಾಕತ್ತೀರಿ.
ಅದು ಮಾಡ್ಬೇಕಂತ ವಿಚಾರ ಐತಿ ರೀ.
ಹಾಂ ಹಾಂ ರೀ.
ವಿಚಾರ ಐತಿ, ಇನ್ನೂ ಬೆಳೆಸ್ಬೇಕು, ಇನ್ನೂ ಅದಕ್ಕೆ ಏನೇನು ಕಮ್ಮಿ ಬೀಳಕೈತಿ, ಅದಕ್ಕೆ ಬೀಜ ವ್ಯವಸ್ಥೆ ಒಂದು ಅದು ಗಿಂಜಾಗಿ ಕಬ್ಬ ಅದು ತೊಂದರೆ ಮಾಡ್ತೀರಿ ಸರ್.
ಹಾಂ ಹಾಂ ರೀ. ಹ್ಞೂ ಹ್ಞೂ.
ಅದಕ್ಕೆ ಅದ್ರ ಒಳಗೆ ಗಿಂಜಾಗನ ಅದ್ರದ್ದು ಅವರೇಜ್ ಕಮ್ಮಿ ಆಗ್ತದೆ ಅದ.
ಹಾಂ ಹಾಂ. ಇದು 86 ರೀ ಇದು ಕಬ್ರಿ?
ಹಾಂ,
86. ಇದು ಬೀಜ ಎಲ್ಲಿ ತಂದು ಇದು ಫೌಂಡೇಶನ್ ತಂದಿರೇನು ರೀ ಇದನ್ನು?
ಫೌಂಡೇಶನ್ ತಂದು ಅಲ್ಲಿ ಮಾಡಿದ್ರು ಒಂದು ಎಕರೆದಾಗ, ನಮ್ಮಲ್ಲಿ ಆಚೆ ಕಡೆ ತೋಟದಾಗ ರೀ.
ಹಾಂ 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 ರೀ.
ಅಲ್ಲಿಂದ ತಂದು ಇಲ್ಲಿ ಮಾಡೀವಿ ರೀ.
ಇಲ್ಲಿ ಇದು ಮಾಡಿ ಒಂದೇ ಕಣ್ಣಿಂದ್ರೆ ಎಷ್ಟು?
ಒಂದೇ ಕಣ್ಣಿ ಮಾಡಿವ್ರಿ, 1.5 ಫುಟ್ ಕರೆಕ್ಟ್ 1.5 ಫುಟ್ ಅಂತ ಇಟ್ಟು ಒಂದೇ ಕಣ್ಣಿ
ಹಾಂ,
ಸಾಲಿನ ನಂತರ ರೀ.
ಮಾಡೀವಿ ರೀ. ಸಾಲಿಂದ ಸಾಲು 4.5 ಫೂಟ ಸಾಲು ರೀ.
ಸಾಲಿನ ನಂತರ ರೀ.
ಹ್ಞೂ
ಹಾಂ
ಮತ್ತು 1.5 ಫೂಟದ ಗಣಿಕೆ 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 1.5 ಫೂಟ.
1.5 ಫೂಟ್.
ನೀರಾವರಿ ಎಲ್ಲ ಇದು ಮಾಡಿರಿ?
ಹಾಂ, ಹನಿ ನೀರಾವರಿ.
ಹನಿ ನೀರಾವರಿ. ಹ್ಞೂ.
ಹನಿ ನೀರಾವರಿ ಡ್ರಿಪ್ ಐತಿ, ಎಲ್ಲ ಡ್ರಿಪ್ ಮಾಡಿದ್ವಿ.
ಎಲ್ಲ ಡ್ರಿಪ್ ಮಾಡಿ, ಎಲ್ಲ ಡ್ರಿಪ್ ಮಾಡಿದ್ದೈತ್ರಿ ಅದು. ಹ್ಞೂ.
ಈಗ ಎಷ್ಟು ಗಣಿಕೆ ಎಷ್ಟು ಗಟ್ಟಿ ಐತ್ರಿ ಇದು ಈಗ?
ಅಂದ್ರೆ
ಗಣಿಕೆ ಈಗ ಒಂದು ಹೊಲ್ದಿಲ್ಲ ರೀ, 35,
ಹಾಂ ಹಾಂ
35 36 ಇರ್ಬೇಕು.
36,
ಹಾಂ.
ಹಾಂ.
35 36 ಇದ್ರಲ್ಲ.
ಈ ಜೂನ್ದಾಗ 35 40 ಸನಿ ಆಗಿರ್ತೈತೆ ರೀ.
ಅಂದರೆ ಇದು
ಈಗ ನಾ ಒಳಗೆ ನೋಡಿಲ್ಲ ರೀ, ದಂಡ್ಯಾಗ ನೋಡಿದೇನು ರೀ.
40 ಆಗ್ತಿರ್ಬೇಕು ರೀ. ನೋಡಿಲ್ಲ ರೀ. ಹಾಂ ಹಾಂ, ಆಗಿರ್ಬೇಕು ರೀ.
ಹಾಂ ಹ್ಞೂ.
35 36, ಹಾಂ,
ನಮ್ಮಲ್ಲಿ ಈಗ ಆದಷ್ಟು ಪ್ಲಾಂಟೇಶನ್ ಅದಾಗಿನೂ 35 ಮ್ಯಾಲ ಆಗ್ಯಾವ ರೀ.
ಹಾಂ ರೀ.
40ಕ್ಕೆ ಆಗ್ತಾವ್ರಿ ಅವ.
ಹಾಂ.
ಹಾಂ, ಆಗಿರ್ತಾವೆ ರೀ.
38 40 35 36 38 40 ಆಗ್ತಾವ್ರಿ.
ಹ್ಞೂ.
ಹ್ಞೂ
ನಾವು ದಂಡ್ಯಾಗ ನೋಡಿದೇನು ಎಷ್ಟು ಕಾಣಿಸಿದ್ ನಂಗೆ 36 ತನಕ.
ಹ್ಞೂ. ಅದು ಕಬ್ಬು ಭಾಳ ಬೆಳ್ದೈತೆ ಬಿಡ್ರಿ, ಅದು ಒಳಗೆ ಹೋಗಾಕು ಬರಂಗಿಲ್ಲ.
ಕಬ್ಬು ಅಂತೂ. ಹ್ಞೂ.
ಒಳಗತ್ತು ನಾವು ಒಟ್ಟು ಬಿದ್ಬೇಕ, ಒಟ್ಟು ಯಾವ್ದಕ್ಕೂ ಹೋಗೇ ಇಲ್ಲ ರೀ ಅಲ್ಲಿ.
ಹ್ಞೂ ಹ್ಞೂ.
ಒಳಗೆ ಬರೋಲ್ಲ ತಂದು ನೋವು ಮಾಡಿಲ್ಲ ರೀ, ಏನೂ ಹೋಗಿಲ್ಲ ರೀ ಅಲ್ಲಿ.
ಒಳಗೆ ಹೋಗಾಕ ಬರುದಿಲ್ಲ ರೀ ಎಲ್ಲಿ ಹೋಗಾಕ.
ಈ ಡ್ರಿಪ್ ಪೈಪ್ ಏನೋ ಒಳಗದ ಏನೋ ರೀ.
ಹಾಂ, ಇದಾವ್ರಿ ಒಳಗೆ.
ಇನ್ನೇನು ಜಕ್ಕೊಂಡ ಬರ್ತಾವನ್ರಿ ಈಗ?
ಏ ಬರಲ್ರಿ ಅವು.
ಹಾಂ ರೀ.
ಈಗಿನ ಕಬ್ಬು ಕಡ್ಯಾನ ರೀ, ಕಡ್ದಂಗೆ ಕಡ್ದಂಗೆ ಅವನ್ನ ತಕ್ಕೋತ ಹೋಗೋದ್ರಿ.
ಅವು ಮತ್ತು ಅವು ಅವು ಕಟ್ಟಾಗಂಗಿಲ್ಲ ರೀ ಇಲ್ಲ ರೀ ರೌಂದ್ಯಾಗ?
ಅದು ಏನ್ರ ಅದು ಜರ ಆಗೋದ್ರಲ್ಲ ಖರೆ.
ಹಾಂ ಹಾಂ
ಈಗ ತೇಕ್ ಬರಂಗಿಲ್ಲ ರೀ, ಅದನ್ನ ನೋಡಿದೆವು.
ಹಾಂ, ಜಗ್ಗಿ ಅಲ್ಲಿ ಸಿಕ್ಕೊಂಡಿರ್ತಾವೆ ರೀ.
ಹಾಂ, ಸಿಕ್ಕೊಂತಿರ್ತಾವ್ರಿ, ಹೊಂಟಂಗಿಲ್ಲ ರೀ.
ಹ್ಞೂ. ಈಗ ನೀವು ಗೆಬ್ಬ್ಯಾಗ ಇಟ್ಟಿರೋ ನಡು ಸಾಲ್ನ್ಯಾಗ ಹೋಗಿದ್ದೀರ ರೀ?
ಸಾಲಿನಾಗ ಹೋಗಿದ್ದೇವೆ ರೀ ಮೊದಲು.
ಸಾಲ್ನ್ಯಾಗ ಹೋದ್ರೆ ಸಿಕ್ಕೊಂಡಿರ್ತಾವ್ತೀರೇನು ರೀ?
ಹ್ಞೂ, ಹಾಂ, ಸಿಗ್ತ್ರಿ ಕಬ್ಬು ಬಿದ್ದಿತ್ರಿ, ಅದು ಸಿಗಿತ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲು ಮೊದಲು ಬೋದ ಮೇಲೆ ಇಟ್ಟಿದ್ದು ರೀ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಕಬ್ಬ ನಮ್ಮದು ಇನ್ನು ಬೀಳ್ತೈತಿ ಅಂತೇಳಿ ಅಂದ್ರೆ ನಮ್ಗೆ ಯಾವಾಗ ಅರಿಸ್ತಿರ್ಲ, ಅವಾಗ ಬೋದ ಮ್ಯಾಗಿನ ತೆಗೆದ ಸಾಲಿನಾಗ ಹೋಗೋದು ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬೋದ ಸ್ವಲ್ಪ ಹಿಂಗೆ ಅಡಗಲ್ ಮಾಡ್ಕೊಂಡ ಬೋದ ಅಡಗಲಾಗ್ಬೇಕು ರೀ.
ಹ್ಞೂ
ಬೋದ ಮೇಲೆ ಹೋಗಿದ್ರೆ ಅದಕ್ಕೆ ಕಬ್ಬಿಗೆ ದೊಣ್ಣೆದ ಅನ್ನೋ ಒಂದು ಹಾವಳಿ ಆಗ್ತಿರ್ಲ, ಅದು ಅದು ಒಂದು ಜರ ತೆಪ್ಸಕ್ಕೆ ಸಾಧ್ಯ ಆಗ್ತೈತಿ.
ಹ್ಞೂ ಹ್ಞೂ ಆಕೈತೆ ತಂದು ಮಾಡಿ.
ಅಂದ್ರೆ ಔಷಧಿ ಬಿಟ್ಟರೆ ನೆಟ್ಟಗೆ ಅದು ಬೋದಾಗ ಹೋಗ್ತೈತಿ ರೀ. ಅದು ನಾವು ಬೋದ ಅಡಗಲ್ ಮಾಡಬೇಕು, ಸಾಲು ಒಳಗಿಂದ ಸಣ್ಣ ಮಾಡ್ಬೇಕು ರೀ.
ಹಾಂ
ಡ್ರಿಪ್ ಅದಾವ್ರಿ ಅದು, ಡ್ರಿಪ್ ಮಾಡೋದೈತ್ರಿ.
ಹಾಂ, ಹೌದು ಹೌದು. ಹ್ಞೂ ಹ್ಞೂ
ಹಾಂ,
ಅಂದ್ರೆ ಏನೋ ಗೊಬ್ಬರ ಆಗಲಿ ಇದು ಔಷಧ ಕೊಟ್ರೆ ಡೊಣ್ಣೆ ಹುಳಕ್ಕೆ ಮುಟ್ತೈತಿ.
ಮುಟ್ತೈತಿ ರೀ, ಮುಟ್ತೈತಿ.
ಹ್ಞೂ. ನಾವೆಲ್ಲ ಹೈ ನೀರ್ಲೆ ಹಂಗೆ ಹಿಂಗೆ ಕೊಟ್ರೆ ಎಲ್ಲೋ ಡೊಣ್ಣೆ ಹುಳ ಇರೋದೊಂದು ಜಾಗದಾಗ, ಅದು ಔಷಧ ಒಂದು
ಹಾಂ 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 ಹಾಂ
ಐತ್ರಿ.
ಜಾಗದಾಗ.
ಹಾಂ ಹಾಂ.
ಇದು ಪ್ಲಾಟ್ ಎಷ್ಟು ಎಕರೆ ಐತ್ರಿ ಇದು? ಇದು ಎಷ್ಟು ಹಚ್ಚಿದ್ರಿ ಅದು?
1 ಎಕರೆ 15 ಗುಂಟೆ ಐತ್ರಿ.
ಹ್ಞೂ. ತಳದಾಗಂತರ ಏನೇನು ಆರ್ಗ್ಯಾನಿಕ್ ಮ್ಯಾನೋರ್ ಏನೇನು ಮಾಡ್ಯಾರಿ, ಏನೇನು ತಿಪ್ಪಿ ಅದು ಏನು?
ಹಾಂ ಹಾಂ. ತಳದಾಗ ರೀ ಅದು ನಾವು ಫ್ಯಾಕ್ಟ್ರಿ ಕಾಂಪೋಸ್ಟ್ ಹಾಕಿದೇವೆ ರೀ.
ಹಾಂ ರೀ.
ತಿಪ್ಪೆದು ಒಂದು ಸ್ವಲ್ಪ ಹಾಕಿದೆವು.
ಹಾಂ
ಮತ್ತು ಲವಣಿ ಮಾಡಿದ್ಮ್ಯಾಗ ಏನು DP ಪೊಟ್ಯಾಶಿ,
ಹಾಂ
ಅದಕ್ಕೆ ಮತ್ತೇನ್ರ ಅದು ಹಾಂ ಹಾಂ ನ್ಯೂಟ್ರಿಯೆಂಟ್ಸ್
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ್ಯೂಟ್ರಿಯೆಂಟ್ಸ್ ಅದು ಏನಾರ ಕೊಟ್ಟಿರಿ. ಹ್ಞೂ.
ಹ್ಞೂ ಹಾಂ.
ಅದು ಹಾಕಿದೇವೆ ರೀ. ಹ್ಞೂ, ಮಾಡಿದ್ದೇವೆ ರೀ.
ಅಂತಂದ್ರೆ DAP ಅಂದ್ರೆ ತಳಗ ಎಷ್ಟು ಎಕರೆಗೆ ಒಂದು 2 ಚೀಲ ಹಾಕಿರಿ, 1 ಚೀಲ ಹಾಕಿರಿ, ಹೆಂಗೆ ಮಾಡ್ಯಾರ?
ಅದು ಎಕರೆ ಒಂದು 2 ಚೀಲ DAP ರೀ, 1 ಚೀಲ ಪೊಟ್ಯಾಶಿ ಪೊಟ್ಯಾಶಿ.
ಹ್ಞೂ. ಸ್ಟಾರ್ಟಿಂಗ್ ರೀ. ಹ್ಞೂ ಹ್ಞೂ. ನಿಮ್ಮದು ಅಂದ್ರೆ ರಾಸಾಯನಿಕ ಅಂದಾಜು ಎಷ್ಟು ಇಷ್ಟು ನೀವು 100 ಟನ್ ಟಾರ್ಗೆಟ್ ಅಂತಂದು ಅದು 80 ಆಗಲಿ 90 ಆಗಲಿ ಅದು ಅದು ಅದರ ಅದು ಎಷ್ಟು ಬರ್ತೈತೆ ಅಂತ ಅದು ಮುಂದೆ ನಿಮ್ಗೆ ನೆಕ್ಸ್ಟ್ ಗೊತ್ತಾಗೋದು. ನೀವು 100 ಟನ್ ಟಾರ್ಗೆಟ್ ಇಟ್ಟಂತಂದು ಮಾಡೀರಿ. ರಾಸಾಯನಿಕ ಅಂದ್ರೆ ಎಷ್ಟು ಖರ್ಚಾಗಿರ್ಬೋದು ರೀ ಅದಕ್ಕೆ ಅಂದಾಜು?
ಅದೇನು ಲೆಕ್ಕ ಇಟ್ಟಿಲ್ಲ ರೀ.
ಹಾಂ ರೀ.
ಆದ್ರೂ ಅದು ಇದು ಸಾರಿಗೆ ಡ್ರಿಪ್ದಾಗ ಔಷಧ ಬಿಡೋದ,
ಇಷ್ಟು ಖರ್ಚಾಗಿರ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಲಾಗುಡಿ ಬಿಡೋದ, ತಿಂಗಳು ತಿಂಗಳಿಗೆ 3 ದಿನಕ್ಕೆ 15 ದಿನಕ್ಕೆ ಅದು ಹೆಂಗೆ ಬೇಕು ಹಂಗೆ ಸರಕೆ ಬಿಡ್ತಾರೆ.
ಹ್ಞೂ.
ಇನ್ನೂ ತನಕ ಈಗ ಅದಕ್ಕೆ 15 ತಿಂಗಳಾದ್ರೂ 13 ತಿಂಗಳು 14 ತಿಂಗಳಾದರೂ 15 ತಿಂಗಳಾದ್ರೂ ಇನ್ನೂ ಸಹಿತ ಅದಕ್ಕೆ ಲಾಗುಡಿ ಬಿಡ್ತಾನೆ ರೀ.
ಐತೆ ರೀ. ಇನ್ನೂ ಚಲೋ ಐತೆ ರೀ. ಹಾಂ ಹಾಂ.
ಹಾಂ, ಅದಕ್ಕೆ ಲಾಗುಡಿ ಜರ ಜಾಸ್ತಿ ಆಗತೈತೆ ರೀ ಅದು.
ಆಗೈತಿ.
ಹಾಂ, ಅದರ ಅಂದಾಜು ಇಷ್ಟ ಅಂತೇಳಿ ನಂಗೆ ಗೊತ್ತಾಗಿಲ್ಲ.
ಹ್ಞೂ. ಇಷ್ಟ ಗೊತ್ತಾಗಿಲ್ಲ. ಇನ್ನು ಮುಂದೆ ಇನ್ನು ಮುಂದಿನ ದಿವ್ಸನಾಗ ಏನೈತಿ, ಇನ್ನು ಮತ್ತೆ ಏನಾಗೈತೆ ಕಡಿಮೆ ಆಕೈತಿ ಏನಾಕೈತಿ ನೋಡ್ಕೊಂಡು ಇದು ಮಾಡೋರು ನಂಗೆ.
ಹಾಂ, ಮತ್ತು ಹಾಂ
ಕಡಿಮೆ ಒಳಗನೆ ಅಂದ್ರೆ ಇದಕ್ಕೆ ಅಂದ್ರೆ ಜಾಸ್ತಿ ನಮ್ಗೆ ಅಂದ್ರೆ ನಾವು ಈಗ ಅದನ್ನ ಮಾಡ್ತೀವಿ ಅಂದ್ರೆ ರೀ, ಆರ್ಗ್ಯಾನಿಕ್ ಜಾಸ್ತಿ ಮಾಡ್ಕೊಂಡ್ರೆ ಜರ ರಾಸಾಯನಿಕ ಕಡಿಮೆ ಮಾಡ್ಕೊಂಡ್ರು ನಡೀತೈತೆ. ನಮ್ಮದು ಹಿಂಗೆ ವಿಚಾರ ಐತ್ರಿ, ನಾವು ಮಾಡಕತ್ತಿದ್ದೀವಿ ರೀ.
ಹಾಂ, ಅದಕ್ಕೆ ಭೂಮಿಗೆ ಬೇಕು ನೋಡಿರಿ ಖತ.
ನೀವು ನೋಡಿರಿ ಏನು. ಹಾಂ ಹಾಂ ರೀ.
ಯಾವುದೂ ನಾವು ಫ್ಯಾಕ್ಟ್ರಿ ಕಥ ಒಗಿಲಿ ಮತ್ತು ಇದು ದನಗಳ ಕಥ ಒಗಿಲಿ, ಭರ್ಪೂರ್ ಖತ ಹಾಕ್ಬೇಕು ರೀ.
ಹ್ಞೂ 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 ಹ್ಞೂ
ಗಳಿ ಒಂದು ಠೀಕ್ ಆಗಬೇಕು. ಹಾಂ,
ಕಬ್ಬಿನ ರೌಂದಿ ಬಗ್ಗೆ ಏನು ಹೇಳ್ತೀರಿ ನೀವು?
ಕಬ್ಬಿನ ರೌಂದಿ ಭೀ ಅದು ಅಲ್ಲೇ ಮುಚ್ಚೋ ಚಲೋ ರೀ. ಅದು ಕಥನ್ ತಯಾರಾತ್ರಿ ಈಗ ರೀ. ಈಗ ಒಳಗೆ ಅದು ಹಿಂಗೆ ಕಥದ ಹಾಸಿಗೆ ಇದ್ದಂಗೆ ಐತ್ರಿ.
ಹಾಂ
ಇಲ್ಲಿ ಕೊಡವೆದಾಗಲಿ ಇದಕ್ಕಾಗಲಿ ಹಿಂಗೆ ನೋಡಿ ಅಂದರೆ ಇದು ಕಥನ ಹಿಂಗೆ ಕಥನೇ ಐತ್ರಿ ಅಲ್ಲ.
ಹ್ಞೂ ಆಯ್ತು ನಂಗೆ.
ಹಾಂ,
ಹಾಂ, ಅದನ್ನು ಅಲ್ಲೇ ಮುಚ್ಚಬೇಕು ರೀ.
ಹ್ಞೂ
ರೌಂದಿ ಸುಡಬಾರ್ದು ನಂಗೆ.
ರೌಂದಿ ಸುಡಬಾರ್ದು ರೀ, ಒಟ್ಟು ಅಲ್ಲೇ ಮುಚ್ಚಬೇಕು.
ಹ್ಞೂ ಹ್ಞೂ
ಹಿತಾಗತೈತಿ ರೀ. ಅದ್ರದ್ದು ಅದಕ್ಕೆ ಅದು ತಯಾರು ಮಾಡ್ಕೋತಿದ್ರಿ ಅದ.
ಹಾಂ
ಹೌದು, ತನಗೆ ಬೇಕಾದ ಪೋಷಕಾಂಶ ತಯಾರು ಮಾಡ್ಕೊಂಡು ನಮಗೆ.
ತಯಾರು ಮಾಡ್ಕೋತಿದ್ರಿ. ಮತ್ತು ಗಳೆ ರೀ,
ಹ್ಞೂ
ರೋಟ್ರ್ ಹೊಡೆದ್ರೂ ಸಹಿತ ಗಳೆ ನಿಗಲ 2 ಸಲ ಹೊಡಿಬೇಕು ರೀ.
ಹ್ಞೂ ಹ್ಞೂ ಎರಡು ಸರಿ ರೀ.
2 ಸಲ ನಿಗಲ ಹೊಡಿಬೇಕು.
ಹ್ಞೂ ಹ್ಞೂ
ಒಮ್ಮೆ ಹೊಡೆದ್ಬೇಕ ಮತ್ತೊಂದು ಅಂದಾಜು ನಮ್ಮ ದಿನಗಳು ಎಷ್ಟ ಮಳೆಗಾಲ ಬರೋದು ಅಂತರ ನೋಡ್ಕೊಂಡ ಆ ನಡುಕ್ ಮಧ್ಯದಾಗ ಒಂದು ಮತ್ತೊಮ್ಮೆ ಟರ್ನ್ ಮತ್ತೊಮ್ಮೆ ಹೊಳಿಸಿ ಬಿಡ್ಬೇಕು ನಿಗಲ.
ಹ್ಞೂ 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 ಹ್ಞೂ
ಹಾಂ, ಮುಂದೆ ನೀವು ರೋಟ್ರ್ ಹೊಡಿದ್ರೆ ಹಂಗೆ ಸಾಲು ಬಿಡ್ಬಾರ್ಯಾಕ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಖರ್ಚು ಹೆಚ್ಚು ಬರಕೈತ್ರೆ. ಖರೆ ರೋಟ್ರ್ ಕಿತ್ತನು ರೋಟ್ರ್ ಒಮ್ಮೆ ಹೊಡೆದ್ರೆ ಆಯ್ತು ರೀ. ಮತ್ತೊಮ್ಮೆ ಮತ್ತೊಮ್ಮೆ ನಿಗಲಾನ ಹೊಡಿಬೇಕು.
ಹಾಂ,
ಈಗ ನೆಲ ತಿರ್ದು ಬೀಳ್ತೈತಿ ಎಲ್ಲ.
ಅಂದ್ರೆ ಪ್ಲಾಂಟೇಶನ್ ಮಾಡೋಕ್ಕಿಂತ ಮುಂಚೆ ದೌಡ ಲೂಸ್ ಮಣ್ಣ ಉಳಿದೈತಿ ನಂಗೆ.
ಹಾಂ
ಈಗ ನೀವು ಬ್ಯಾಸ್ಗೆ ಟೈಮ್ದಾಗ ಮಾಡಿದ್ದು ಮಳೆಗೆ ಅದಕ್ಕೆ ಅದಕ್ಕೆ ಸಿಕ್ಕ ಮತ್ತೊಂದು ಜರ ಗಟ್ಟಿ ಆಗಿರಲಿ ಬಿಡಲಿ ಅಂತಂದು ಬೆನ್ನ
ಹಾಂ,
ಮತ್ತೊಮ್ಮೆ ಹೊಳ್ಸಿಬಿಡು.
ಮೇಲೆ ಮಾಡ್ತಿದ್ದೋ. ಈಗ ನಾಟಿ ಮಾಡೋ ಟೈಮ್ಗೆ ಅದಕ್ಕೆ ಲಗೇನ ಮಣ್ಣು ಲೂಸ್ ಜಾಸ್ತಿ ಸಿಗ್ತೈತಿ.
ಲೂಸ್ ಮಣ್ಣು ಜಾಸ್ತಿ ಅಲ್ಲದ್ರಿ ಇದು ಭೂಮ್ಯಾಗ ನಮ್ಮದು ಏನ್ರ ಜೇಕ ಕೆರ್ಕಿ ಅದ ಇದ ಇದೆಲ್ಲ ನಮ್ಮದೆಲ್ಲ ಮತ್ತೆ ಇದ್ರ ಮೇ ಚಿಕ್ಕಡಿದ ತಿರ್ದು ಬೀಳ್ತೈತಿ ರೀ, ಎಲ್ಲ ಒಣಗ್ತೈತಿ ಎಲ್ಲ.
ಹಾಂ, ಮತ್ತೊಮ್ಮೆ ಮತ್ತೊಮ್ಮೆ ಹೋಗ್ತೈತಿ ಬಿಡ್ರಿ. ಹಾಂ ಹಾಂ, ಅದು ಇದಾಗ
ಭೂಮಿಗೆ ಭೂಮಿ ಒಣಸಿದಂಗೆ ಆದೀತಿ.
ಹ್ಞೂ,
ಈ ಕಡೆ ನಾವು ಈ ಕಡೆದ ಒಂದು ಅರಿವಿ ಒಂದು ಹಿಂಗೆ ಒಣಸಿದ್ ಇಷ್ಟ ಟೈಮ್ದಾಗ ನಾವು ಅರಿವಿ ಒಣಸ್ಬೇಕಾದ್ರೆ ಈ ಕಡೆ ತೆಗೆದು ಈ ಕಡೆ ಒಗಿತೇವ್ರಲ್ಲ,
ಈ ಕಡೆ. ಹಾಂ, ಆ ಟೈಪ್ ರೀ.
ಅಂದ್ರೆ
ಆ ಟೈಪ.
ಹಿಂಗೆ ನಿಮ್ಮ
ಕಡಿಮೆ ಟೈಮ್ದಾಗ ಮತ್ತೊಮ್ಮೆ ನೆಲ ಒಣಗಿಸಿದಂಗೆ ಆಯ್ತು.
ಹಾಂ
ಒಟ್ಟು ಅಂದ್ರೆ ಸಬ್ ಸಾಯಿಲ್ ತಕ ಎಲ್ಲ ಒಟ್ಟು ಪೂರಾ ಒಣದಾಗ್ಬೇಕು ರೀ.
ಹಾಂ, ಈ ಟೈಮೇ ಈಗ ಟೈಮ್ ಭೀ ಸಿಗೋತ್ರಿ ಹೆಚ್ಚು.
ಹ್ಞೂ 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 ಹಾಂ, ಈಚೆ ಕಡೆ ಮುಗೀತ್ಲ ಇದು ಈಚೆ ಕಡೆ ಮತ್ತೆ ಬಡ್ಡ್ಯಾಗ ಹಸಿ ಇದ್ದಿದ್ದು ಈಚೆ ಕಡೆ ಮುಗೀತು, ಮತ್ತೆ ಈಚೆ ಕಡೆ ಒಣಗ್ತೈತಿ.
ಲಗೆ ಲಗೆ ಬೆಳೆ ಮಾಡೋದು ಆಕೈತಿ ರೀ. ಅನ್ನ ಹಿಂಗೆ ಒಗದ ಮತ್ತೆ ಪಟ್ನ ಈಚೆ ಕಡೆ ಒಮ್ಮೆ ತಿರ್ದು ಹೋಗಿದ್ರೆ ಲಗೆ ಒಣಗ್ತೈತಿ. ಹಾಂ, ಒಣಗ್ತೈತಿ ರೀ.
ಹ್ಞೂ ಹ್ಞೂ ಇದು ಕುಳಿ ಕಬ್ರಿ ಅದು.
ಹಾಂ, ಕುಳಿರಿ ಅದ.
ಹ್ಞೂ ಇದು ಎಷ್ಟು ಯಾವ್ದ್ರದು 18121 ಏನ್ರಿ ಇದು?
ಹಾಂ, 18121 121 ರೀ.
ಹ್ಞೂ ಹಾಂ ಹಾಂ, ಇದು
ಹೋದ ವರ್ಷ ಇದು ಚಲೋ ಬೈತ್ರಿ ಹೋದ ವರ್ಷ.
ಹಾಂ ರೀ.
ಇದನ್ನೆಲ್ಲ ನಮ್ದು ಜವಳ ಭೂಮಿ ರೀ ಅವು.
ಹಾಂ ಹಾಂ ಹಾಂ
ಪೂರ್ತಿ ಜವಳ ಭೂಮಿ. ಈಗ ನೀರ್ದವ್ರ ಒಳಗೆ.
ಹಾಂ ಹಾಂ ಹಾಂ
ಹಾಂ, ಜವಳ ಭೂಮಿ. ಅದಕ್ಕೆ ಭಾಳ ಅದಕ್ಕೆ ಅದ್ರ ಬೆನ್ನ ಹತ್ತೇವು ನಾವಾಗಲಿ, ನಮ್ಮ ಸೈಡ್ದವ್ರಿಗೆ ಗಂಟೆಗಳ ಮಗದುಂಬ್ರಾಗಲಿ.
ಹ್ಞೂ
ಇಲ್ಲಿ ಅದ್ರ ಭೂಮಿ ಬೆನ್ನ ಹತ್ತವ್ರಂದ್ರೆ ನಾವು ಇವರ ಭರ್ಪೂರ್ ಹತ್ತವ್ರಂದ್ರೆ ಇಷ್ಟ ಇಲ್ಲ.
ಹ್ಞೂ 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 ಹ್ಞೂ
ಹೆಚ್ಚನ ಹೆಚ್ಚಂದ್ರೆ ಭಾಳ ಹತ್ತವ್ರಂದ್ರೆ ಅವರು ಕಬ್ಬು ಚಲೋ ಅದಾವ್ರಿ.
ಹ್ಞೂ ಹಾಂ ಹ್ಞೂ
ಭರ್ಪೂರ್ ಭೂಮಿ ಬೆನ್ನ ಹತ್ತಾರ. ಈಗ ಅದು ಬೆನ್ನ ಹತ್ತನ ಈಗ ಈ ಥರ ಕಬ್ಬ ನಮ್ಗೆ ಇಲ್ಲಿ ಚಲೋ ಐತೆ.
ಬರಲ್ಲ. ಹ್ಞೂ
ಹೋದ ಸಲ ಚಲೋ ಹೊಂಟಿತ್ರಿ, ಈಗ ಈ ಥರ ಐತ್ರಿ ಈಗ.
ಹ್ಞೂ, ಚಲೋ ಐತ್ರಿ, ಇವು ಚಲೋ ಐತ್ರಿ.
ಹ್ಞೂ ಫ್ಯಾಕ್ಟ್ರಿಯಾಗ ಗಾಡಿಯವ್ರು ಅಂದ್ರೆ ಹಿಂಗೆ ಕಬ್ಬು ನಮ್ಗೆ ಲಾಸ್ಟ್ ತನಕ ನಮ್ಗೆ ಕಬ್ಬು ಸಿಗೋದಿಲ್ಲ. ಹೋದ ಸಲ ಫ್ಯಾಕ್ಟ್ರಿ ಹೋಯ್ತು ಅವಾಗ ರೀ ಗಾಡಿಯವ್ರು ಲಾಸ್ಟ್ಗೆ ಬಂದು ಭೇಟಿ ಆದರು.
ಹ್ಞೂ ಹಾಂ ಹಾಂ ರೀ. ಹಾಂ
ನಮ್ಗೆ ಇಂಥ ಕಬ್ಬು ಇಷ್ಟೇ ಜಾಗದಾಗ ಕಬ್ಬು ಗಾಡಿ ತುಂಬೋದ, ಇಂಥ ಕಬ್ಬು ನಮಗೆ ನಮ್ಮ ಫ್ಯಾಕ್ಟ್ರಿ ಬಂದಾಗುತ್ತಕ್ಕ ಸಿಕ್ಕೇ ಇಲ್ಲ ತಂದರು.
ಹಾಂ ಹಾಂ ರೀ. ಹ್ಞೂ ಈಗ ಹ್ಞೂ
ಹಾಂ, ಏನಿಲ್ಲ ರೀ ಇಲ್ಲಿ.
ಜವಳ ಭೂಮ್ಯಾಗ ಅಂದ್ರೂ ಮತ್ತು ಈ ಥರ ಕಬ್ಬು ಬೆಳ್ಸೀರಿ.
ಹಾಂ, ಇದು ಸವಳು ಜವಳ ಅದು ನಾವು ಹಾಕ್ಬೇಕು ಮಾಡಿದೇವೆ ರೀ. ಒಂದು ಒಳಗೆ ಪೈಪ್ ಹಾಕ್ಬೇಕಂತ ವಿಚಾರ ಐತಿ.
ಹ್ಞೂ
ಇನ್ನು ಯಾವಾಗ ಹಾಕೋದೈತಿ.
ಹ್ಞೂ
ಆಮೇಲೆ ಹೋದ ವರ್ಷ ಹಾಕ್ಬೇಕು ಮಾಡಿದ್ವಿ ರೀ, ಅದು ಅನ್ನಾಗಿ ತೆಪ್ತದ ಜರ ಮುಂದೆ ಬತ್ತು ಮಳೆನ ಆಯಿತು ನೀತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದಕ್ಕೆ ಗೊಣ್ಣೆ ಹುಳ ಸಾಕಷ್ಟು ಕಾಡ ಐತೆ ಅಂದಿರಿ, ಔಷಧ?
ಕಾಡಕ್ಕೆ ಐತ್ರಿ. ಆದ್ರೆ ಒಂದು 3 ಸಲ ಹಿಂಗೆ ಏನನ್ನ ಬಿಟ್ಟಿದಾರೆ ಅದಕ್ಕೆ.
ಹಾಂ ಹಾಂ.
ಇಟ್ಟು ನೋಡ್ರಿ, ಕ್ವಾಡ್ವಿಗೆ ಡೊಣ್ಣಿ ಒಳಗೆ ಕ್ವಾಡ್ವಿಗೆ ಮತ್ತೊಂದು ರೀ ಕಬ್ಬು ಕಡ್ದು ಹೋದ ಪೆಟ್ಟಿ ಡ್ರಿಪ್ ಕ್ವಾಡ್ವಿದಾಗ ಒಗೆದು ಬಿಡೋದ್ರಿ.
ಹ್ಞೂ.
ಕೊಲಿ ಮೇಲೆ.
ಕ್ವಾಡ್ವಿ ನಟ್ ನಡು ಕ್ವಾಡ್ವಿ ಬೋದ ಮೇಲೆ ಒಗೆದು ಬಿಡೋದ್ರಿ, ಕೋಲಿ ಮೇಲೆ ಒಗೆದು ಬಿಡೋದ್ರಿ.
ಕೊಲಿ, ಹಾಂ, ಕೊಲಿ ಮೇಲೆ. ಹ್ಞೂ.
ಇನ್ನೊಂದು ರೀ ಸರ, ಇದು ನೀವು ಜವಳಂತೂ ಕಡಿಮೆ ಹೋಗಿರ್ತೈತೆ ರೀ. ಗೊಣ್ಣೆ ಹುಳ ಮೆಟ್ಟ ಹಾಕಿ ತಿಂದ್ರೆ ಜವಳ ಇರಂಗೆ.
ಈಗ ಹೋಗಿತ್ರಿ ಅದು, ಈಗ ಹೋಗೈತಿ.
ಹಾಂ
ಈಗ ಅದು ತಾನಿಂದ ತಾನೂ ಈಗ ಅದು ಹೋಗೋ ಟೈಮ್ ಬತ್ರಿ ಅದ್ರದ್ದು.
ಹಾಂ ಹಾಂ ರೀ.
ಡೊನ್ನಿ ಹುಳದ ಪವರ್ ಈಗ ಕಮ್ಮಿನ ಐತ್ರಿ ಅದು.
ಅದು ಕಡಿಮೆ ಐತ್ರಿ. ಡೊಣ್ಣೆ ಹುಳ ಮೆಟ್ಟ ಹಾಕೈತಿ ಅಂದ್ರೆ ನಿಮ್ನೆಲ್ಲ ಜವಳಿ ಇಲ್ಲ ತಗೋರಿ ನೀವು. ಜವಳಿದ್ನೆಲ್ಲ ಡೊಣ್ಣೆ ಹುಳ ಮೆಟ್ಟ ಹಾಕಂಗಿಲ್ಲ ರೀ. ಮಣ್ಣು ಗಟ್ಟಿ ಇರ್ತೈತೆ ರೀ, ಉಸಿರಾಡಂಗಿಲ್ಲ ರೀ ಅದಕ್ಕೆ.
ಇಲ್ಲ ಇಲ್ರಿ, ಗಟ್ಟಿ ಇಲ್ರಿ. ಮಣ್ಣ ಪುಸ್ತಕ ಮಣ್ಣು ಐತ್ರಿ ಅದು. ಅದು ಬರೋಬ್ಬರಿ ಐತ್ರಿ ನೀವು ಅನ್ನೋದ.
ಹಾಂ ರೀ.
ಆದ್ರೂ ಒಂದೊಂದು ಕಡೆ ಒಂದೊಂದು ಜಮೀನ ಪುಸ್ತಕ ಐತ್ರಿ. ನಮ್ಮ ಮಣ್ಣು ಪುಸ್ತಕ ಐತಿ, ಮಣ್ಣು ಅಗದಿ ಪುಸಿತ ಮಣ್ಣು ರೀ ಅದು ಜೌಗಾದ್ರೂ.
ಹ್ಞೂ ಹ್ಞೂ
ಆ ಡ್ರಿಪ್ದ ಹೇಳಕತ್ತೀನ್ರಲ್ಲ, ಡ್ರಿಪ್ ಗಡ್ಡ್ಯಾಗ ಸಾಲದ ಮೇಲೆ ಒಗಿಬೇಕು.
ಹ್ಞೂ
ಮುಂದೆ ಹೋಗಿ ನಿಮ್ಗೆ ಎಷ್ಟು ನೀವು ದೊನ್ನಿಗೆ ಔಷಧ ಬಿಟ್ರೂ ಅದಕ್ಕೆ ಬರೋಬ್ಬರಿ ದೊನ್ನಿ ಬಾಯಾಗ ಬಿಟ್ಟಂಗೆ ಆಗುತ್ತೆ.
ಹ್ಞೂ
ಅದರಲ್ಲೇ ದೊನ್ನಿ ಕಂಟ್ರೋಲ್ ಆಗ್ತೈತಿ. ನಮ್ದು ಕಂಟ್ರೋಲ್ ಎಷ್ಟು ಭೀ ಕಂಟ್ರೋಲ್ ಆಗೈತಿ ರೀ.
ಹಾಂ
ಇಲ್ದ್ರೆ ಪೂರ್ಣ ಎಲ್ಲ ನಾಶ ಆಗಿ ಹೋಗಬೇಕಾಗಿತ್ತು ಹತ್ತಿದ ಲೆಕ್ಕಲೆ.
ಹ್ಞೂ ಹ್ಞೂ
ನಂತರ ಕಬ್ಬು ಅದು ಮನೆ ಮನೆ ತೆಗೆದೇವ್ರಿ. ಕಬ್ಬು ಬೀಳೋದು ಆಕಾರ ಕಾಣ್ಕೈತಂದ್ರೆ ಅದನ್ನ ತೆಗೆದು ಸಾಲಿನ ಹೋಗೋದು ಬಿಡೋದು.
ಹ್ಞೂ.
ಸರ, ಇಷ್ಟೊತ್ತಕ ನಮಗೊಂದು ಒಳ್ಳೆ ಮಾಹಿತಿ ಕೊಟ್ಟಿರಿ ಕಬ್ಬಿನ ಬಗ್ಗೆ ಆಗಲಿ, ಈ ರೈತರ ಯಾವ ಥರ ಒಂದು ವೇಸ್ಟ್ ಸಾಮಾನುಗಳನ್ನು ಬಳಸ್ಕೊಂಡು ತಮ್ಮಲ್ಲಿ ಎಕ್ವಿಪ್ಮೆಂಟ್ಗಳನ್ನು ತಯಾರು ಮಾಡ್ಕೋಬೋದು ಅಂತಕ್ಕಂಥ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿರಿ. ಕೃಷಿ ಹಿಂಗೆ ಮಾಡ್ಬೇಕು ಅನ್ನೋದನ್ನು ಎಲ್ಲ ರೈತರಿಗೂ ತಿಳಿಸ್ಕೊಟ್ರಿ. ಧನ್ಯವಾದಗಳು, ನಮಸ್ಕಾರ.